ಇದು GT BHOOM ಅಂತ ಹೇಳಿ. ನನ್ನ ಹೆಸರು ಅಭಯ್ ಕುಮಾರ್ ಅಣ್ಣಪ್ಪ ಲಡ್ಗಿ ಸಾಕಿನ ಅವ್ರು ಕೂಡ. ಈಗ ಅರಿಶಿನಕ್ಕೆ ಔಷಧ ಇದು ಮಾಡತ್ತೇನೆ ರೀ. ಇವ ವ್ಯಾಮ್ ಅಂತ ಹೇಳಿ ಪುಡಿ ಅದಾವ ರೀ, 250 ಗ್ರಾಮ. ಇವು ಬಟ್ಟೆಗಳು ಅದಾವ ರೀ. ಅರಿಶಿನಕ್ಕೆ ನೀರ್ನ್ಯಾಗ ಬಿಡತ್ತೇನೆ ನೋಡ್ರಿ ಉತ್ತರ್ನ. ರಿಸಲ್ಟ್ ಚಲೋ ಐತ್ರಿ. ಹೋದ ಸಲ ಬಿಟ್ಟಿನ್ರಿ ಇದನ್ನ ನೀರ್ನ್ಯಾಗ, ರಿಸಲ್ಟ್ ಒಳ್ಳೆ ಫುಲ್ ಐತ್ರಿ. ಅರಿಶಿನಕ್ಕೆ ಬಿಟ್ಟಿದ್ದೀವಿ ರೀ ಹೋದ ಸಲ ರೀ. ಫುಲ್ ಮರಿ ಹೊಡಿದೈತ್ರಿ, ಮತ್ತು ಇದನ್ನು ಆಕೈತಿದ, ಚಲೋ ಐತ್ರಿ. ಐಡಿಯಲ್ ಕಂಪ್ನಿದ್ ನೋಡ್ರಿ ಇದು. ಅರಿಶಿನ ಚಲೋ ಬಂದೈತಿ ನೋಡ್ರಿ. ಅರಿಶಿನ ಹೆಂಗೆ ಬಂದೈತಿ, ಚಲೋ ಐತ್ರಿ ರಿಸಲ್ಟ್. ಎಲ್ಲಾರು ತೊಗೋಬೋದ್ರಿ ಇದನ್ನ. ನೀರ್ನ್ಯಾಗ ಬಿಡತ್ತ ನೋಡ್ರಿ ಇದನ್ನ ಔಷಧ ಸಣ್ಣಂಗಿ. ಇದನ್ನ ಎರಡು ಪ್ಯಾಕೆಟ್ ಕಲಿಸಿ ನೀರ್ನ್ಯಾಗ ಬಿಡ್ದೈತ್ರಿ. ಇದು ಆಫ್ಟರ್ ವ್ಯಾಮ್ ಅತ್ರಿ, ಲಿಫ್ಟರ್ ವ್ಯಾಮ್. ನಾ ಇನ್ನ 3 ಸಲ ಬಿಡ್ಬೇಕಂತ ಅವ ಅರ್ಧ ಅರ್ಧ ಇಡಾತನ್ರಿ. ಇದು ಒಂದು 2 ಕೌಲಿಗೆ ಒಂದು ಬ್ಯಾರಲ್ ಬಿಡಾತನ್ರಿ. 4 ಕೌಲಿ ಇದಾವ್ರಿ, 4 ಬ್ಯಾರಲ್ ಮಾಡಿ ತೊಡೆ ತೊಡೆ ಬಿಡಾತನ್ರಿ. 250 ml ಲೀಟ್ರ್ಗಳು ಅದಾವ್ರಿ. ಇವು 2 ಪ್ಯಾಕೆಟ್ ರೀ. ಇದನ್ನೆಲ್ಲ ಸಣ್ಣ ನೀರ್ನ್ಯಾಗ ರೀ ಬಿಟ್ಟು ಬಿಡುದು ರೀ. ಅರಿಶಿನ ಮರಿನೂ ಫುಲ್ ಹೊಡಿತೈತ್ರಿ, ಮತ್ತು ಇಳುವರಿ ಹೆಚ್ಚೈತ್ರಿ ಅರಿಶಿನದ. ದಮ್ಮು ಆಕೈತ್ರಿ, ತೂಕ ಕಳ್ಕೊಂಗಿಲ್ಲ. ಇವೆಲ್ಲ ಕೂಡ್ಸಿ ಕಲರ ಹಿಂಗೆ ಆಕೈತಿ ನೋಡ್ರಿ.
ಇಲ್ಲಿ ಸಣ್ಣಂಗಿ ಚಾಯ್ ಚಾಲು ಮಾಡಿ ಬಿಡತ್ತನ್ರಿ ಈಗ. ಚಲೋ ಐತ್ರಿ, ಎಲ್ಲಾರು ತಗೋಬೋದ್ರಿ. ರಿಸಲ್ಟ್ ಒಳ್ಳೆ ಫುಲ್ ಐತ್ರಿ. ಆ ಸಲಾನು ಮಾಡಿದ್ದೀವಿ ರೀ, ಇದು ಸಲ ಬಿಡಾತಿದ್ವಿ ರೀ. ಬಿಡ್ರಿ, ನಮಗಂತೂ ಇಳುವರಿ ಫುಲ್ ಬಂದೈತ್ರಿ.